ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತು ಯಾರಿಗೆಲ್ಲ ಬರಬೇಕಾಗಿತ್ತು ಅವರಿಗೆ ಹದಿನಾರನೇ ಕಂತು ಮಾತ್ರ ಬಂದಿದೆ. ಹೌದು ವೀಕ್ಷಕರೇ, ಡಿಸೆಂಬರ್ನಲ್ಲೇ ಈ ಒಂದು ಹಣ ರಿಸೀವ್ ಮಾಡಬೇಕಾಯಿತು, ಆದರೆ ಯಾರಿಗೂ ಈ ಒಂದು ಹಣ ಬರಲಿಲ್ಲ. ಅದರಿಂದ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಈ ಒಂದು ಹಣವನ್ನು ಹಾಕಿದ್ರು ಹದಿನಾರನೇ ಕಂತಿಂದು. ಆದರೆ ಮಾರ್ಚ್ ತಿಂಗಳಲ್ಲಿ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣವನ್ನು ಹಾಕ್ತೇವೆ ಅಂತ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಬಿಟ್ಟಿದ್ರು. ಅದನ್ನು ಈಗ ಹಲವಾರು ಜನರು ಕಾಯ್ತಾ ಇದ್ದಾರೆ. ನಮಗೆ ಈ ಕಂತಿನ ಹಣ ಬರಬೇಕಾಗಿತ್ತು, ಬ ಹಾಕ್ತಾರೆ, ಸರ್ಕಾರವು ಯಾವುದೇ ಕಾರಣಕ್ಕೂ ಈ ಒಂದು ಹಣವನ್ನು ನಿಲ್ಲಿಸೋದಿಲ್ಲ ಅಂತ ನಮಗೆ ಹೇಳಿದೆ. ಅದರಿಂದ ಈ ಒಂದು ಹಣವನ್ನು ಇವಾಗ ಹಾಕ್ತಾರೆ ಅಂತ ಹಲವಾರು ಜನರು ಕಾಯ್ತಾ ಇದ್ದಾರೆ. ಪ್ರತಿ ತಿಂಗಳು ಈ ಒಂದು ಹಣ ನಮ್ಮ ಖಾತೆಗೆ ಬರುತ್ತದೆ ಅಂತ ಹಲವಾರು ಜನರು ಈ ಒಂದು ಹಣ ಬಂದರೆ ಎಷ್ಟೋ ನಮಗೆ ಸಹಾಯವಾಗುವಂಥದ್ದು, ಈ ಒಂದು ತಿಂಗಳು ಈ ಒಂದು ಹಣ ಬಂದರೆ ನಮಗೆ ಈ ತಿಂಗಳ ಜೀವನವನ್ನು ನಡೆಸೋದಕ್ಕೆ ಸುಲಭವಾಗುತ್ತದೆ ಅನ್ನುವಷ್ಟು ಜನರು ಬಹಳ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಅದಕ್ಕಾಗಿ ಈ ಒಂದು ಹಣವನ್ನು ಹಾಕುವುದಕ್ಕೆ ಇಲ್ಲಿ ಸರ್ಕಾರವೇ ಬಂದಿರುವಂಥದ್ದು. ಅದರಿಂದ ಸರ್ಕಾರವೇ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರೇ ತಿಳಿಸಿರುವಂಥದ್ದು, ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ನಾವು ಈ ಒಂದು ಹಣವನ್ನು ಹಾಕ್ತೇವೆ, ಯಾವುದೇ ಕಾರಣಕ್ಕೂ ಈ ಒಂದು ಹಣ ನಿಲ್ಲಿಸುವುದಿಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ರು ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು. ಅದೇ ತರಹ ಇಲ್ಲಿ ಬಜೆಟ್ ಅನ್ನು ಮಂಡಿಸಿದ ನಂತರ ಇಲ್ಲಿ ಬಜೆಟ್ ಅನ್ನು ಗೃಹಲಕ್ಷ್ಮಿ ಯೋಜನೆಗೆ ಅಂತೇಳಿ ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇಪ್ಪತ್ತೆಂಟು ಕೋಟಿ ಸಾವಿರ ರೂಪಾಯಿಯನ್ನು ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ತೆಗೆದು ಇಟ್ಬಿಟ್ಟಿದ್ದಾರೆ. ಇಪ್ಪತ್ತೆಂಟು ಕೋಟಿ ನಾವು ಇದಕ್ಕೆ ಗೃಹಲಕ್ಷ್ಮಿ ಯೋಜನೆಗೆ ನಾವು ತೆಗೆದು ಇಡ್ತೇವೆ ಅಂತಲೇ ಇಟ್ಬಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ ಅವರಿಗೆ ಈ ಒಂದು ಕಂತಿನ ಹಣ ಯಾವ ಜಿಲ್ಲೆಗೆ ಬರುತ್ತದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ ವೀಕ್ಷಕರೇ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ ವೀಕ್ಷಕರೇ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದೇ ಒಂದು ಲೈಕ್ ಅನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಹಾಗೂ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಇದೇ ತರಹ ಒಂದು ಯೋಜನೆಯ ಮಾಹಿತಿ ನಾವು ನಿಮಗೆ ತಿಳಿಸುತ್ತೇವೆ ಪ್ರತಿದಿನ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತು ಬರಬೇಕಾಗಿತ್ತು, ಆದರೆ ಇಲ್ಲಿ ಹದಿನಾರನೇ ಕಂತು ಮಾತ್ರ ಬಂತು. ಆದರೆ ಇವಾಗ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣವನ್ನು ಇನ್ನ ಬಳಿಕ ನಾವು ಹಾಕ್ತೇವೆ ಅಂತ ಇಲ್ಲಿ ಮಕ್ಕಳ ಅಭಿವೃದ್ಧಿಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ಬಿಟ್ಟಿದ್ದಾರೆ, ನಾವು ಈ ತಿಂಗಳಲ್ಲಿ ಈ ಒಂದು ಹಣವನ್ನು ಹಾಕ್ತೇವೆ ಅಂತಲೇ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ನಾವು ಹಣವನ್ನು ಬಿಡುಗಡೆ ಮಾಡಿದ್ದೇವೆ, ಹಂತ ಹಂತವಾಗಿ ನಿಮ್ಮ ಖಾತೆಗೆ ಈ ಒಂದು ಹಣ ಬರುವಂತದ್ದು ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಮತ್ತು ಹಣವನ್ನು ನೇರವಾಗಿ ನಿಮಗೆ ಹಾಕ್ತೇವೆ, ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ, ನಿಮ್ಮ ಖಾತೆಗೆ ನೇರವಾಗಿ ಬರುತ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಡಿಬಿಟಿ ಮೂಲಕ ನಿಮ್ಮ ಖಾತೆಗೆ ಬರುವಂತದ್ದು ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಇನ್ನೊಂದು ಹೇಳ್ಬಿಟ್ಟಿದ್ದಾರೆ, ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ತರಹ ಹೆಸರಿರುತ್ತದೆಯೋ ಅದೇ ತರಹ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇರಬೇಕು. ಇಲ್ಲ ಅಂದರೆ ನಿಮ್ಮ ಖಾತೆಗೆ ಈ ಒಂದು ಹಣ ಬರುವುದಕ್ಕೆ ಆಗುವುದಿಲ್ಲ ಅಂತಲೇ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ತರಹ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಅಡ್ರೆಸ್ಸು, ಅಥವಾ ನೀವು ಮದುವೆಯಾಗಿದ್ದರೆ ನಿಮ್ಮ ಗಂಡನ ಹೆಸರು ಮತ್ತು ನಿಮ್ಮ ಮನಿ ಅಡ್ರೆಸ್ ಏನಿರುತ್ತದೆಯೋ ಆ ಹೆಸರು ಕರೆಕ್ಟಾಗಿ ಇರಬೇಕು. ಆಧಾರ್ ಕಾರ್ಡಲ್ಲಿ ಯಾವ ತರಹ ನಿಮ್ಮದು ಒಂದು ಹೆಸರು ಇರುತ್ತದೆಯೋ ಅದೇ ತರಹ ನಿಮ್ಮ ಬ್ಯಾಂಕ್ ಖಾತೆಗೆ ಒಂದು ಹೆಸರು ನೀವು ಕರೆಕ್ಟಾಗಿ ಬ್ಯಾ ಆಧಾರ್ ಕಾರ್ಡಲ್ಲಿ ಯಾವ ಥರ ಹೆಸರು ಇರುತ್ತದೆಯೋ ಅದೇ ತರಹ ಬ್ಯಾಂಕ್ ಖಾತೆಗೆ ಆ ಒಂದು ಹೆಸರು ಲಿಂಕ್ ಆಗಿರಲೇಬೇಕು. ಹೌದು ವೀಕ್ಷಕರೇ, ಈ ಒಂದು ಅಪ್ಡೇಟ್ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ ವೀಕ್ಷಕರೇ. ಈ ಒಂದು ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ತರಹ ಹೆಸರಿರುತ್ತದೆಯೋ ಅದೇ ತರಹ ಬ್ಯಾಂಕ್ ಖಾತೆಯಲ್ಲೂ ಇರಬೇಕು. ಒಂದು ಅಕ್ಷರ ಸಹ ಮಿಸ್ ಆಗಿರಬಾರ್ದು. ನೀವೇನಾದರೂ ಒಂದು ಅಕ್ಷರ ಸಹ ಏನು ಬಿಡು ನಡೀತೈತೆ ಅಂತ ಅಂದ್ಕೊಂಡ್ರೆ ಇದು ಒಂದು ಹಣವು ನಿಮ್ಮ ಖಾತೆಗೆ ಬರುವುದಿಲ್ಲ. ಅದರಿಂದ ಆಧಾರ್ ಕಾರ್ಡಲ್ಲಿ ಯಾವ ತರಹ ಹೆಸರು ಇರುತ್ತದೆಯೋ ಅದೇ ತರಹ ಬ್ಯಾಂಕ್ ಖಾತೆಗೆ ನಿಮ್ಮ ಹೆಸರು ಇರಬೇಕು. ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಈಗ ಹದಿನೇಳು ಮತ್ತು ಹದಿನೆಂಟನೇ ಕಂತು ಯಾವೆಲ್ಲ ಜಿಲ್ಲೆಗೆ ಬಂದಿದೆ ಮತ್ತು ಯಾವ ಜಿಲ್ಲೆಗೆ ಬರಬೇಕು ಅಂತ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಬಿಡ್ತೇನೆ ವೀಕ್ಷಕರೇ. ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ಇವಾಗ ಹಲವಾರು ಜಿಲ್ಲೆಗೆ ಈ ಒಂದು ಹಣ ಬಂದಿದೆ. ಯಾವ ಜಿಲ್ಲೆ ಅಂದರೆ ಶಿವಮೊಗ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಬೆಳಗು ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಬಳ್ಳಾರಿ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಈ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣ ಬಂದಿದೆ. ಹೌದು ವೀಕ್ಷಕರೇ, ಈ ಒಂದಿಷ್ಟು ಜಿಲ್ಲೆಗೆ ಈ ಒಂದು ಹಣ ನೇರವಾಗಿ ಅವರ ಖಾತೆಗೆ ತಲುಪಿರುವಂಥದ್ದು. ಆದ್ದರಿಂದ ಇದ್ರೊಳಗೆ ಇಷ್ಟು ಜಿಲ್ಲೆಯೊಳಗೆ ಯಾರೆಲ್ಲ ಇದ್ದೀರಾ, ನಮಗೆ ಬಂದಿಲ್ಲ ಅನ್ನೋರು ಒಂದೇ ಒಂದು ಕಮೆಂಟನ್ನು ಮಾಡಿ ವೀಕ್ಷಕರೇ. ಇವಾಗ ಯಾರಿಗೆ ಬಂದಿಲ್ಲ, ಇಷ್ಟು ಜಿಲ್ಲೆಗೆ ಬಂದಿದೆ, ಈಗ ಹೇಳಿರುವಂಥ ಜಿಲ್ಲೆಗೆ ಬಂದಿದೆ ಮತ್ತು ಈಗ ಹೇಳ್ತಾ ಇರುವ ಜಿಲ್ಲೆಗೆ ಇಷ್ಟು ಜಿಲ್ಲೆಗೆ ಈ ಒಂದು ಹಣ ಬಂದಿಲ್ಲ. ಆದರೆ ಇವತ್ತೇ ಬರುವಂಥದ್ದು, ಇವತ್ತು ನಾಲ್ಕು ಗಂಟೆ ಬಳಿಕ ಈ ಒಂದು ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುವಂಥದ್ದು. ಬೆಳಗಾವಿ, ಧಾರವಾಡ, ಹಾವೇರಿ, ಕೊಪ್ಪಳ, ವಿಜಯನಗರ ಹಾಗೂ ಗದಗ ಮತ್ತು ಉತ್ತರ ಕನ್ನಡ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆ ಹಾಗೂ ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ರಾಯಚೂರು ಜಿಲ್ಲೆ ಹಾಗೂ ಯಾದಗಿರಿ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆ. ಹೌದು ವೀಕ್ಷಕರೇ, ಇಷ್ಟು ಜಿಲ್ಲೆಗೆ ಇವತ್ತು ನಾಲ್ಕು ಗಂಟೆ ಬಳಿಕ ನಿಮ್ಮ ಖಾತೆಗೆ ಬರುವಂಥದ್ದು. ಯಾರು ಕೂಡ ನಿಮ್ಮ ಬ್ಯಾಂಕ್ ಚಾಲ್ತಿಯಲ್ಲಿ ಇಲ್ಲ, ಅವರು ಚಾಲ್ತಿಯಲ್ಲಿ ಇಟ್ಟುಕೊಳ್ಳಿ ವೀಕ್ಷಕರೇ. ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಈ ಒಂದು ಮಾಹಿತಿಯನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಇಷ್ಟು ಜಿಲ್ಲೆಗೆ ಇವತ್ತು ನಾವು ಈ ಒಂದು ಹಣವನ್ನು ಹಾಕ್ತೇವೆ, ನಮ್ಮಲ್ಲಿ ಇಂದು ಬಳಿಕ ಯಾವುದೇ ಒಂದು ಕೊರತೆ ಇರುವುದಿಲ್ಲ. ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಈ ಒಂದು ಹಣವು ಬರುವಂಥದ್ದು. ಈ ಒಂದಿಷ್ಟು ದಿನ ಯಾವ್ಯಾವ ಕಾರಣದಿಂದ ಈ ಒಂದು ಹಣ ಈ ಒಂದು ಪೆಂಡಿಂಗ್ ಆಗಿ ಉಳಿದ್ಬಿಡ್ತು. ಆದ್ದರಿಂದ ಇನ್ನು ಬಳಿಕ ಈ ಒಂದು ಹಣ ಯಾವುದೇ ಕಾರಣಕ್ಕೂ ನಾವು ಇಟ್ಟುಕೊಳ್ಳೋದಿಲ್ಲ, ನಿಮಗೆ ಸರಿಯಾಗಿ ಪ್ರತಿ ತಿಂಗಳು ನಾವು ತಲುಪಿ ಬಿಡಿಸುತ್ತೇವೆ ಅಂತ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳ್ಬಿಟ್ಟಿದ್ದಾರೆ. ಹೌದು ವೀಕ್ಷಕರೇ, ಯಾರ ಆಧಾರ್ ಕಾರ್ಡಲ್ಲಿ ಯಾವ ಥರ ಹೆಸರು ಇರ್ತದೆ ಇರುತ್ತದೆಯೋ ಅದೇ ತರಹ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇಟ್ಟುಕೊಳ್ಳಿ. ಅದರಿಂದ ಬಹಳ ಸಹಾಯವಾಗುವಂಥದ್ದು. ಈ ಒಂದು ಗೃಹಲಕ್ಷ್ಮಿಯ ಯೋಜನೆಯ ಹಣವು ನಿಮ್ಮ ಖಾತೆಗೆ ಸರಿಯಾದ ಟೈಮ್ಗೆ ಸರಿಯಾದ ದಿನಕ್ಕೆ ಈ ಒಂದು ಹಣವು ಬಂದು ತಲುಪುತ್ತದೆ ವೀಕ್ಷಕರೇ. ಮತ್ತು ಯಾರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತು ಬರಬೇಕಾಗಿತ್ತು, ಅದು ಹದಿನಾರನೇ ಕಂತಿನ ಹಣವು ಹೋದ ತಿಂಗಳಲ್ಲೇ ಫೆಬ್ರವರಿ ತಿಂಗಳಲ್ಲೇ ಈ ಒಂದು ಹಣ ಹದಿನಾರನೇ ಕಂತಿನ ಹಣ ಬಂದಿದೆ. ಆದರೆ ಇವಾಗ ಆಗ್ತಾ ಇರೋದು ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣವು ಈ ಒಂದು ತಿಂಗಳಲ್ಲಿ ಬರುವಂಥದ್ದು. ಈಗ ಹೇಳಿರುವ ಜಿಲ್ಲೆಗೆ ಈ ಒಂದು ಮಧ್ಯಾಹ್ನದ ಬಳಿಕ ನಾಲ್ಕು ಗಂಟೆ ಬಳಿಕ ಈ ಒಂದು ಹಣವು ನಿಮ್ಮ ಖಾತೆಗೆ ಬರುವಂಥದ್ದು ವೀಕ್ಷಕರೇ. ಯಾರಿಗೆಲ್ಲ ಈ ಒಂದು ಹಣ ಬರುತ್ತದೆಯೋ ಅವರು ಒಂದೇ ಒಂದು ಕಮೆಂಟನ್ನು ಮಾಡಿ, ನಮಗೆ ಈ ಒಂದು ಕಂತಿನ ಹಣ ಬಂತು, ಎಷ್ಟು ಬಂತು, ಎರಡು ಸಾವಿರ ಬಂತಾ ಅಥವಾ ನಾಲ್ಕು ಸಾವಿರ ಬಂತಾ? ಅಂದರೆ ಇವಾಗ ಎರಡು ಕಂತಿನ ಹಣ ಬರಬೇಕಾಗಿತ್ತಲ್ವ, ಆ ಕಂತಿನ ಹಣ ಕರೆಕ್ಟಾಗಿ ಬಂತಾ ಅಥವಾ ಒಂದೇ ಕಂತಿನ ಹಣ ಹಾಕಿದ್ರಾ ಎಂಬುದು ಒಂದು ಒಂದೇ ಒಂದು ಕಮೆಂಟನ್ನು ಮಾಡಿ. ಮತ್ತು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಒಂದೇ ಒಂದು ಲೈಕನ್ನು ಕೊಡಿ ಮತ್ತು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರಾ ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.